ಇದೇ ತರ ನಾನು ಏನಾದ್ರು ಗಾಡಿ ತಗೊಂಡಾಗಿಂದ ನಾನು ಮಾಡಿದ್ದಿದ್ರೆ ಇಷ್ಟೊತ್ತಿಗೆ ಎಷ್ಟೋ ದುಡ್ಡು ಮಾಡ್ಬಿಡ್ತಿದ್ದೆ ನಾನು. ಇನ್ನೇ ಕೇಶಿಕ ಗಿರಾ ಹೇ ದೇಕೆ ಅವ್ರು ಅಂತ ಎತ್ಕೊಂಡು ಹೋದ್ಲು. ನನ್ ಮಗ್ಳು ಆಟ ಆಡ್ತಾಳೆ ಅಂತ.
ಅದು ನೋಡಿದ್ರೆ ನಮ್ಗೊಂಥರ ಸವಿ ಸವಿ ನೆನಪು. ನಾವು ಹಿಂಗೆ.
ಹಾಯ್, ನಮಸ್ತೆ ಬೆಂಗಳೂರು, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಅಂದರೆ ಇವೆಂಟ್ಸ್ಗಳಿತ್ತು 3-4. ಅದೆಲ್ಲ ಕಡೆ ಬೇರೆ ಬೇರೆ ಗಾಡಿ ಕಳಿಸ್ಬಿಟ್ಟಿದ್ನಾ, ಬೇರೆ ಗಾಡಿ ಕಳಿಸಿ ಇಲ್ಲೊಂದು ಕಡೆ ನಾನು ಬಂದಿದ್ದೆ. ಇಲ್ಲೇ ಯಾವುದಿದು, ಯಾವುದು ಮಾವಳ್ಳಿ, ಮಾವಳ್ಳಿ ಮಾರಮ್ಮ ದೇವಸ್ಥಾನ, ಮಾವಳ್ಳಿ ಮಾರಮ್ಮನ ದೇವಸ್ಥಾನ. ಇಲ್ಲೊಂದು ಮಿಷಿನ್ ಇಳಿಸ್ಬಿಟ್ಟು ಇಲ್ಲಿಂದ ನಾನು ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ಅದು ಏನಾಗಿತ್ತು ಅಂದರೆ ನಿನ್ನೆ ಹೋಗ್ಬೇಕಿತ್ತು. ನಿನ್ನೆ ಅಷ್ಟೊಂದು ಫೋನ್ ಮಾಡಿ ಬರಬೇಕು, ಬರಲೇಬೇಕು ನೀವು ಹಂಗೆ ಹಿಂಗೆ ಅಂದ್ರೆ, ನನ್ನ ಬ್ರೇಕ್ದು ಲಾಸ್ಟ್ ಟೈಮ್ ಹಾಕ್ಸಿದ್ನಲ್ಲ, ಇದೆಲ್ಲ ಒಂದು ಸ್ವಲ್ಪ ಸೆಟ್ಟಿಂಗ್ ಮಾಡಿಸ್ಬೇಕಿತ್ತು. ಮತ್ತು ನಿನ್ನೆ ಒಂದು ಇವೆಂಟ್ ಇತ್ತು ಸಂಜೆಗೆ, ಅದೆಲ್ಲ ಮಾಡಿಸ್ಕೊಂಡು ಹೋಗೋಷ್ಟ್ರಿಗೆ ಸರೋಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ಕೊಂಡಿದ್ದೆ. ಅಲ್ಲಿಗೆ ಹೋಗಲಿಲ್ಲ. ಸರಿ ಬೇಡ ಬಿಡಿ, ನಾನು ಬೇರೆ ಗಾಡಿ ಕಳಿಸ್ತೀನಿ, ನಾಳೆ ಬನ್ನಿ ನೀವು ಅಂತಂದರು. ಬೆಳಗ್ಗೆ ನಿನ್ನೆಲ್ಲ ಫೋನ್ ಮಾಡಿ ಹೇಳೋರು, 3 ಗಂಟೆಗೆಲ್ಲ ಫೋನ್ ಮಾಡಿ ಹೇಳೋರೆ ಬರಬೇಕು ಅಂತ. ತಿರ್ಗಾ ಬೆಳಗ್ಗೆ ಅವರೇ ಫೋನ್ ಮಾಡಿಬಿಟ್ಟು, ಇಲ್ಲ ಸದ್ದಾಮ್ ನೀವು ಇವತ್ತು ಯಾವುದಿಲ್ಲ, ಬೇರೆ ಗಾಡಿಗೆ ಕಳಿಸ್ಬಿಟ್ಟಿದ್ದಾರೆ ಅಂದೆ. ಸರಿ ಮಾಡ್ತೀನಿ ರೀ ಅಂತ ಹೇಳ್ಬಿಟ್ಟು ಓನರ್ಗೆ ಫೋನ್ ಮಾಡಿದ್ದೆ. ಸರ್ ನನಗೆ ಇವೆಂಟ್ಸ್ ಇದ್ದಿದ್ದೆಲ್ಲ ನಾನು ಬೇರೆ ಬೇರೆ ಗಾಡಿ ಕಳಿಸ್ಬಿಟ್ಟು ನಾನು ನಿಮಗೆ ಅಲ್ಲಿಗೆ ಬರಬೇಕಂತ ನಾನು ರೆಡಿಯಾಗಿದ್ದರೆ ಇವರು ಅವಾಗ ಬೇಡ ಅಂತಿದ್ದಾರೆ ಅವರು ಅಂತಂದರು ಅಂತಂದೆ. ಸರಿ ನೀವು ಬನ್ನಿ, ಇಲ್ಲಿ ಕೋಳಿ ಫಾರಮ್ ಹತ್ರ ಹೋಗಿ ನೀವು, ಅಲ್ಲಿ ಒಂದು ಮೋರ್ ಅಂತಿದ್ದು ಮೋರ್ಗೆ ಹೋಗಿ, ಸೊ ಕಮ್ಮಿನೇ 25 ಕಾರ್ಟನ್ ಚಿಪ್ಸ್ ಇದೆಯಂತೆ, ಅದು ಹಾಕೊಂಡು ಹೋಗಿ ಅಂದರು. ಕಮ್ಮಿನೇ ಯಾವ್ದಿದ್ರು ಬಾಡಿಗೆ ಕೊಡ್ತಾರೆ. ಒಬ್ಬನೇ ಹೋಗ್ಬೇಕು ಅಲ್ಲಿಗೆ. ಬನ್ನಿ, ನಾ ಲೋಡಿಂಗ್ ಪಾಯಿಂಟ್ ಹತ್ರ ಹೋದ್ಮೇಲೆ ಸಿಗ್ತೀನಿ ಒಂದೇ ಸಲ. ಮಾವಳ್ಳಿ ಇದು ಮೈನ್ ರೋಡು, ಲೆಫ್ಟ್ ತಗೊಂಡು ಸಿಗ್ನಲ್ ರೈಟ್ ತಗೊಂಡೆ JC road. ನಾನು ಇನ್ನೇನು ಇದೆಲ್ಲ ಮಾಡಿಬಿಟ್ಟಿದ್ನಲ್ಲ, Porter ಆನ್ ಮಾಡಿದ್ದೆ, ತಲೆನೇ ಕೆಟ್ಟೋಯ್ತು. ಆ ಅಮ್ಮ ಬೇಡ ಅಂದಿದ ತಕ್ಷಣ Porter ಆನ್ ಮಾಡಿದೆ, ಪೋಟ್ರಲ್ಲಿ ಯಾವ್ದು ಬೀಳ್ತಾ Porter ಹೊಡಿಯೋಣ ಅಂತ. ಇನ್ನು ಅವ್ರಿಗೆ ಫೋನ್ ಮಾಡಿದ್ನಾ, ಫೋನ್ ಮಾಡಿದ್ರೆ ಬನ್ನಿ ಹಾಕೊಂಡೋಗಿ ಅಂತಂದರು. ಅಲ್ಲಿಗೆ ಹೋಗಿ ಅಲ್ಲಿ ಒಬ್ಬನೇ ಅಲ್ಲ, ಬೇಗ ಮಾಡಿಬಿಡ್ತೀನಿ, ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಅಲ್ಲಿಂದ Porter ಸ್ಟಾರ್ಟ್ ಮಾಡ್ತೀನಿ.
ಆಗ್ಲೇ ಹೋಗಿ ಎಲ್ಲ ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಲಾಲ್ಬಾಗ್ ರೋಡು. ಇಷ್ಟು ಬೇಗ ಲೋಡ್ ಮಾಡ್ಬಿಟ್ರು. ಯಾಕೆ ಇಷ್ಟು ಬೇಗ ಲೋಡ್ ಮಾಡಿದ್ರು ಅಂದ್ರೆ, ಇದು ಆಕ್ಚುಲಿ ನಿನ್ನೆ 2 ಲೊಕೇಶನ್ ಹಾಕೊಂಡು ಹೋಗೋರೆ, ಈ ಮೋರ್ಗೆ ಆಮೇಲೆ ಅನ್ಸೆಂಟ್ ರೈಸ್ ಅಂತ ಹೇಳ್ಬಿಟ್ಟು ಇದ್ರ ಹತ್ರ ಒಂದಿದೆ, ಯಾವ್ದಿದು ಚಂದಾಪುರ. ಎರಡಕ್ಕೆ ಹಾಕೊಂಡ್ರೆ ಫಸ್ಟ್ ಇಲ್ಲಿಗೆ ಹೋಗಿ ಅಲ್ಲಿ ಹೋಗಿದ್ರೆ ಎರಡು ಹಾಕ್ಬಿಡೋದು. ಅವರು ಡೈರೆಕ್ಟ್ ಆಗಿ ಚಂದಾಪುರ ಹೋಗೋರೆ. ಚಂದಾಪುರ ಇಲ್ಲಿ 12 ಗಂಟೆ ಒಳಗಡೆ ಹೋಗ್ಬೇಕು, ಇಲ್ಲಾಂದ್ರೆ PO ಎಲ್ಲ ಕ್ಯಾನ್ಸಲ್ ಆಗಿ ಇದೆಲ್ಲ ಕ್ಯಾನ್ಸಲ್ ಆಗ್ಬಿಡುತ್ತೆ ಅಪಾಯಿಂಟ್ಮೆಂಟ್ ಎಲ್ಲ. ಅದಕ್ಕೆ ನಿನ್ನೆ ಅಲ್ಲಿ ಕೊಡದೆ ಇಲ್ಲೆಲ್ಲ ರೆಡಿ, ಬಿಲ್ಲಿಗಿಲ್ಲ ಎಲ್ಲ ರೆಡಿ ಇತ್ತಾ, ಹೋದೆ ತುಂಬ್ಕೊಂಡು ಸೀದಾ ಹೋಯ್ತಾ. ಜಾಸ್ತಿ ಹೊತ್ತು ಅಲ್ಲೇ ಐತೆ ಅಂದ್ರೆ ಇಲ್ಲಿಗೆ ಹಾಕೊಂಡು ಹೋಗು ಅಲ್ಲಿಗೆ ಹಾಕೊಂಡು ಹೋಗು ಅಂತಾರೆ.
ಬನ್ನಿ, ನಮ್ಮ ಪ್ರಯಾಣ ಕೋಳಿ ಫಾರಂಗೆ. Porter ಬಂದಿತ್ತು ಆವಾಗ್ಲೇ, ಯಾವ್ದು ತಗೊಳ್ಳಿಲ್ಲ. ಈಗ ಕರೆಕ್ಟಾಗಿ 11 ಗಂಟೆ.
ನೋಡಿ, ಹಿಂಗೆ ಸ್ಟ್ರೈಟ್ ಹೋದ್ರೆ ಬನ್ನೇರ್ಘಟ್ಟ. ನಾವು ಇಲ್ಲೇ ಲೆಫ್ಟ್ ತಗೋಬೇಕು. ಅಂದ್ರೆ ಕೋಳಿ ಫಾರಂ ಅಂತಾರಪ್ಪ, ನಾನು ಇಲ್ಲಿ ಕೋಳಿ ಫಾರಂ ಆಯ್ತು ಏನೇನು ನಾನು ಏನು ಗೊತ್ತಿಲ್ಲ. ಈ ರೈಟ್ ಸೈಡು ಕೋಳಿ ಫಾರಂ, ಕೋಳಿ ಫಾರಂ, ಸುಮಾರು ಜನ ಕೋಳಿ ಫಾರಂ ಅಂತಾರೆ ಇದನ್ನ. ರೈಟ್ ಹೋದ್ರೆ ಬನ್ನೇರ್ಘಟ್ಟ, ಇಲ್ಲಿಂದ CK Palya left. ಇಲ್ಲಿಂದ ಒಂದು 4 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಐತೆ. ಅಲ್ಲಿ ಬೇರೆ ಮಿಷಿನ್ ಇಳಿಸ್ಬಿಟ್ಟು ಬಂದಿದ್ನಲ್ಲ, ಫುಲ್ ಮುಗೀತಂತೆ. ಇನ್ನೊಂದು 100 ಗ್ಲಾಸ್ ಇದೆ, ಆಗೋಗುತ್ತೆ ಬೇಗ ಅಂದರು. ಅವ್ರು ಬೇರೆ ಬಾ ಅಂತವ್ರೆ. ನೋಡೋಣ ಇಲ್ಲಿಂದ ಬೇಗ ಅನ್ಲೋಡು. ಈಗ ಎಷ್ಟು 12 ಗಂಟೆ ಅಲ್ಲ, ಒಳಗಡೆ ಕರ್ಕತ್ತಾನೆ. 1 ಗಂಟೆ ಒಳಗಡೆ ಆದರೆ ಬೇಗ Porter ಆನ್ ಮಾಡ್ಕೊಂಡು ಯಾವುದೋ ಆ ಸೈಡ್ ಮಾರ್ಕೆಟ್ ಸೈಡ್ ಯಾವುದೋ ಬಿದ್ದರೆ ಹಾಕೊಂಡು ಹೋಗ್ಬಿಡ್ತೀನಿ. ಇಲ್ಲಿಂದ ಖಾಲಿ ಹೋಗ್ಬೇಕಾದ್ರೆ ಹೆಚ್ಚು ಕಮ್ಮಿ 18 ಕಿಲೋಮೀಟ್ರ್ ಏನೋ ಬರುತ್ತೆ. 18 ಕಿಲೋಮೀಟ್ರ್ ಖಾಲಿ ಹೋಗ್ಬೇಕಂದ್ರೆ ಸ್ವಲ್ಪ ಕಷ್ಟ. ಪಾಯಿಂಟಿಗೆ ಬಂದೆ, ಬಿಲ್ಲೆಲ್ಲ ಎಂಟ್ರಿ ಮಾಡಿಸ್ಬೇಕು. ಒಬ್ಬನೇ ಬೇರೆ ಅಲ್ಲ, ಅವನಿದ್ದಿದ್ರೆ ಅವ್ನು ಓಡಿಸುವೆ. ಯಾರು ಇಲ್ಲ, ಗಾಡಿಗಳು ಜಾಸ್ತಿ ಇದಾವೆ ಏನೋ ಗೊತ್ತಿಲ್ಲ ಗುರು. ಅಣ್ಣ ಆಯ್ತಾ ಊಟ, ನಾಷ್ಟ, ತಿಂಡಿ, ಕಾಫಿ? ಓ ಭಯ್ಯ, Ravi agency, Saddam,
Saddam.
SADDAM,
S
ADDAM,
ಗಾಡಿ ನಂಬರ್
K01 उधर लगा देखो भाई.
840.
ಹಾಂ ನೋಡಿ, ನಿನ್ನೆದು ಅಪಾಯಿಂಟ್ಮೆಂಟ್ ಇದೆ ಅಂತ ಹೇಳ್ಬಿಟ್ಟು ಸೆಕ್ಯೂರಿಟಿ ಹತ್ರ ಚೆಕ್ ಮಾಡಿಸ್ಕೊಂಬ ಅಂತಿದ್ದಾನೆ. ಅಲ್ಲಿಗೆ ಹೋಗಿ ಎಲ್ಲ ಚೆಕ್ ಮಾಡಿಸಿ ತಿರ್ಗಾ ಇವತ್ತಿಗೆ ಇದಾಕ್ಸಿ ಕೊಟ್ಟ ಅಂದರೆ ಪರವಾಗಿಲ್ಲ. ಇಮೇಲ್ ಮಾಡಿಸು, ಅದು ಮಾಡಿಸು, ಮಣ್ಣು ಮಸ್ಕಿ ಇದೇ 1 ಅವರ್ 2 ಅವರ್ ಮಾಡಿಬಿಡ್ತಾರೆ. ಇವಾಗ ಸೆಕ್ಯೂರಿಟಿ ಹತ್ರ ಹೋಗ್ತಾ ಇದ್ದೀನಿ. ಗಾಡಿಗಳೇನು ಅಷ್ಟೊಂದಿಲ್ಲ, ಹಾಕಿದ ತಕ್ಷಣ ಅನ್ಲೋಡ್ ಮಾಡಿಬಿಡ್ತೀನಿ. ಎಲ್ಲ ಅನ್ಲೋಡ್ ಆಯಿತು ಗುರು. ಎರಡೇ ಪ್ಯಾಲೆಟ್, ಇಷ್ಟೇ ಐಟಮು. ಒಳಗಡೆ ಬಿಡ್ಬೇಕು, ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಪೈಥಾನ್ ಸೆಕ್ಯೂರಿಟಿ ನೋಡ್ದ ಅಂದರೆ. ಅದೊಂದು ಇದಿಲ್ಲ, ಟ್ರಾಲಿ ಇಲ್ಲ. ಟ್ರಾಲಿ ಬಂದರೆ ಎಳ್ಕೊಂಡು ಹೋಗ್ಬಿಟ್ಟು ಒಳಗಡೆ ಬಿಟ್ಟರೆ ಬಿಲ್ಲೆಲ್ಲ ಎಂಟ್ರಿ ಮಾಡಕ್ಕೆ ಕೊಟ್ಟಿದ್ದೀನಿ. ಎಂಟ್ರಿ ಮಾಡಿಸ್ಬಿಟ್ಟು ನೋಡೋಣ ಎಷ್ಟೊತ್ತು ಮಾಡ್ತಾರೆ. ಊಟಕ್ಕೆ ಬೇರೆ ಟೈಮ್ ಆಯಿತು. 3 ಒಂದೊಂದು ಐಟಮ್ ಇದು. ಒಬ್ಬ ಎಲ್ಲ ಮುಗಿಸ್ಕೊಂಡು ಕರೆಕ್ಟಾಗಿ ಇನ್ನೊಂದು 5 ನಿಮಿಷ ಲೇಟ್ ಆಗಿದ್ದಿದ್ರು ಇನ್ನು 1 ಅವರ್ ಕಾಯ್ಬೇಕಿತ್ತು. ಕರೆಕ್ಟಾಗಿ ಎಲ್ಲ ಆಯಿತು. ನಾ ಇಲ್ಲಿಂದ ಓಡ್ತಾ ಇದ್ದೀನಿ. ಒಂದು ಸೈನ್ ಮಾಡಿಸ್ಕೊಳಕ್ 1 ಅವರ್ ಕಾಯ್ಬೇಕಿತ್ತು. ಒಂದು 5 ನಿಮಿಷ ಲೇಟ್ ಆಗ್ಬಿಟ್ಟಿದ್ರೆ ಬೇಗ ಕರೆಕ್ಟಾಗಿ 10 ನಿಮಿಷಕ್ಕೆಲ್ಲ ರಿಸೀವ್ ಮಾಡಿಸಿ GRL ಮಾಡಿಸಿ ಎಲ್ಲ ಆಗೋಯ್ತು ನಮ್ದು. ಇನ್ನು ಇಲ್ಲಿಂದ
Porter on ಮಾಡಿದ್ದೀನಿ, ನೋಡೋಣ. 430 ರೂಪಾಯಿ ಐತೆ ವ್ಯಾಲೆಟಲ್ಲಿ. ನೋಡೋಣ ಯಾವ್ದೋ ಬೀಳ್ತದೇನೋ. ಈಗಲೇ ಆನ್ ಮಾಡಿದ್ದು, ಆವಾಗಲೇ ಆನ್ ಮಾಡ್ಬೇಕು. ನನಗೆ ಆಗಲ್ಲ ಅನ್ನೋದು ಇದಿತ್ತು, ಇಷ್ಟು ಬೇಗ ಆಗುತ್ತೋ ಇಲ್ವೋ ಅಂತ, ಅದಕ್ಕೆ ಆನ್ ಮಾಡ್ಲಿಲ್ಲ ಅಂದ್ರೆ ಅವಾಗಲೇ ಆನ್ ಮಾಡ್ಬಿಡ್ತಿದ್ದೆ. ನೋಡೋಣ, ಈಗ ಆನ್ ಮಾಡಿದೀನಿ, ಯಾವ್ದೋ ಬೀಳುತ್ತೇನೋ ಗೊತ್ತಿಲ್ಲ. ಇಂಟ್ರೆಸ್ಟಲ್ ಏರಿಯಾಲೇ ಅಲ್ವಾ ಇದೆಲ್ಲ ಈ ಕಡೆ ಎಲ್ಲ. ನೋಡೋಣ, ಯಾವ್ದೋ ಬಿದ್ರೆ ಹಾಕೊಂಡು ಹೋಗೋದು, ಇಲ್ಲ ಖಾಲಿ ಹೋಗಿ ಅದು ಇನ್ನೇನು ಮಾಡೋಣ. ಹಿಂಗೆ ಒಂದ್ 20 ನಿಮಿಷ ಕಾದೆ, ಬಿತ್ತು ಒಂದ್ ಬಾಡಿಗೆ. ಯಾವ್ದೋ JP Nagar 2 location ಕೊಟ್ಟಾನ. ಇಲ್ಲಿಂದ 1.75 ಕಿಲೋಮೀಟರ್ ಪಿಕಪ್ ಪಾಯಿಂಟ್, ಡ್ರಾಪ್ ಎರಡು ಡ್ರಾಪ್ ಇದೆ. ಎಷ್ಟಿದ್ರೆ ನಮ್ಗೇನು JP Nagar ಅಂದ್ರೆ ಇನ್ನು ಹತ್ರನೇ ಆಯ್ತು. ಅಲ್ಲಿಂದ ಹಂಗೆ ಹಾಕ್ಬಿಟ್ಟು ಹಂಗೆ ಹಿಂಗೆ ಮಿಷಿನ್ ಎತ್ಕೊಂಡ್ ಬರಕ್ ಸರಿ ಆಯ್ತದ ನಮ್ಗೆ. ಹೋಗ್ತಾ ಇದೀನಿ, ಇನ್ನೊಂದ್ 5 ನಿಮಿಷ. ಯಾವ್ದು ಏನು ಏನೋ ಐಟಮ್ ಗೊತ್ತಿಲ್ಲ, ಫೋನ್ ಮಾಡಿಲ್ಲ, ಡೈರೆಕ್ಟ್ ಆಗಿ ಹೋಗ್ತಾ ಇರೋದು. ಫೋನ್ ಮಾಡೋ ನಮ್ಗೆ ಕ್ಯಾನ್ಸಲ್ ಗಿನ್ಸಲ್ ಮಾಡ್ಬಿಟ್ಟವನು. ಬನ್ನಿ, ಲೋಡಿಂಗ್ ಪಾಯಿಂಟ್ ಹತ್ರ ಹೋದ್ಮೇಲೆ ಸಿಗ್ತೀನಿ ಒಂದೇ ಸಲ.
ಬಂದು ಎಲ್ಲ ಲೋಡ್ ಮಾಡ್ತಾ ಇದ್ದಾರೆ. ಇಲ್ಲಿಂದ ಇನ್ನೊಂದು ಲೊಕೇಶನ್ನು 3 ಕಿಲೋಮೀಟ್ರ್ ಇದೆ. ಸ್ವಲ್ಪನೇ ಐತೆ, ಎಂಟ್ರಿ ಯಾವುದು ಉದ್ದ ಲೆಂತ್ ಯಾವುದಿಲ್ಲ, ಬರೀ ಎಲ್ಲ ತುಂಡ ತುಂಡಾನೆ ಎಲ್ಲ ಜೋಡಿಸ್ತಾರೆ ಅವರೇ. ಎಲ್ಲ ವಾಲ್ಡ್ರೂಪ್ ಐಟಮ್, ಎಲ್ಲ ಫಾರ್ಮಿಕ. ಇದು ಎಷ್ಟು ಶೀಟ್ಗಳು ಖಾಲಿ ಮಾಡಾಕ್ಬಿಟ್ಟು ಇಂಟೀರಿಯರ್ ವರ್ಕ್ ಮಾಡ್ಬೇಕಾದ್ರೆ ನಾನು.
ಸೆಕೆಂಡ್ ಲೊಕೇಶನಿಗೆ ಬಂದಿದ್ದೀನಿ. ಇಲ್ಲಿ ನೋಡಿ, ಇಲ್ಲೇನೋ ಮೋರಿದೇನೋ ಅಗದ್ಬಿಟ್ಟವ್ರೆ. ಅಲ್ಲಿಗೆ ಏನ್ ಕಾಣಿಸ್ತೈತೆ, ಅಲ್ಲಿಂದ ಹಾಕೊಂಬರ್ಬೇಕು ಅವರು. ಅಯ್ಯೋ ನೋಡಿ, ಎಲ್ಲ ಯೂ ಟರ್ನ್ ಮಾಡ್ಕೊಂಡು ಹೋಯ್ತವ್ರೆ. ಈ ರೋಡಲ್ಲಿ ಬಂದಿದ್ದಿದ್ರೆ ಅಲ್ಲಿಂದ ಹತ್ರ ಆಗೋದು ಈ ಲೊಕೇಶನ್ಗೆ. ಇಲ್ಲಿಂದ ಇನ್ನೊಂದು ಕಿಲೋಮೀಟರ್ ಐತೆ, ಕಾಣಿಸ್ತೈತಾ? ಕಾಣಿಸ್ತೈತಿ. 11 ಕಿಲೋಮೀಟರ್ 31 ನಿಮಿಷ, 806 ರೂಪಾಯಿ ಕೊಟ್ಟಾನೆ. ಇವಾಗ ಅಲ್ಲಿಂದ ಯಾವಾಗ ತುಂಬೋದು? ಈಗ ಆಲ್ಮೋಸ್ಟ್ ಸ್ವಲ್ಪನೇ ಹಾಕಿರೋದು ಇಲ್ಲಿ. ಇಷ್ಟೇ ಇಷ್ಟ ಹಾಕವ್ರೆ, ಇನ್ನು ಎಷ್ಟು ಬಿಲ್ ಭಯ ಇಸ್ಕಾ ಬಿಲ್ ಬಿಲ್ नहीं बिल बिना पुलिस पकड़ लिया तो
JP नगर जाना है।
नहीं, JP नगर जाना है, कोई पकड़ लिया था
कोई है ना इंटीरियर का आदमी।
हाँ। ನೋಡಿ ಎಲ್ಲ ಲೋಡ್ ಆಗಿದೆ, ಬಿಲ್ ಇಲ್ಲ ಅಂತೆ. कैमरा में बात कर रहा हूँ। यूट्यूब चलाता?
यूट्यूब।
हाँ, यूट्यूब डालो मेरा ಚಾನಲ್ ಅಂತ. ನಾನು ನಮ್ಮ ಹುಡುಗ, ನಮ್ಮ ಹುಡುಗ ಅಲ್ಲ, ಅವ್ರ ಹುಡುಗ. ಬನ್ನಿ, ನಾನು ಲೋಡಿಂಗ್ ಪಾಯಿಂಟ್ ಹತ್ರ ಹೋದ್ಮೇಲೆ ಸಿಗ್ತೀನಿ ಒಂದೇ ಸಲ.
ಲೊಕೇಶನ್ ಹತ್ರ ಬಂದ್ವಿ, ಎಲ್ಲ ಅನ್ಲೋಡ್ ಮಾಡ್ತಾ ಇದ್ದಾರೆ. ಇವರೆಲ್ಲ ಇಳ್ಸೋದು ನೋಡಿದ್ರೆ ನಮ್ಗೊಂಥರ ಸವಿ ಸವಿ ನೆನಪು. ನಾವು ಹಿಂಗೆ ಎಲ್ಲ ಇಳಿಸ್ಕೊಂಡು, ನಾವೆಲ್ಲ ಈ ಥರ ಮಾಡ್ತಿರ್ಲಿಲ್ಲ. ಫುಲ್ಲು ಪ್ಲೈವುಡ್ ಶೀಟೆಲ್ಲ ತಗೊಬಂದ್ಬಿಟ್ಟು ಇಲ್ಲೇ ರೆಡಿ ಮಾಡ್ತಾಯಿದ್ವಿ. ಪ್ಲೈವುಡ್ ಶೀಟ್ ತಂದು ಅಲ್ಲೇ ಬಿಲ್ಡಿಂಗಲ್ಲಿ ಮೆಜರ್ಮೆಂಟ್ ತಗೊಂಡು ಇವರೆಲ್ಲ ಸೈಜ್ ತಗೊತಾರೆ. ಸೈಜ್ ತಗೊಂಡು ಅಲ್ಲೇ ಮಾಡ್ಕೊಂಡು ಬಂದ್ಬಿಡ್ತಾರೆ ಒಂದೇ ಸಲ. ಮಾಡ್ಕೊಂಡು ತಗೊಬಂದು ಸೆಟ್ ಮಾಡ್ಬೇಕಷ್ಟೇ ಇವ್ರ ಕೆಲಸ. ಈ ಹಿಂದಿಯವರು ಇಷ್ಟು ಹಿಂಗೆ ಮಾಡೋದು ಸೆಟುಗಳು.
ಏನಾಯ್ತು, ಇನ್ನೂ ಸ್ವಲ್ಪ ಐತೆ. ಆದ್ಮೇಲೆ ನೋಡ್ಬೇಕು ಬೇರೆ ಕಡೆ ಯಾವ್ದು ಸಿಗುತ್ತೆ ಏನು ಅಂತ. ಸಿಕ್ಕಿದ ಮೇಲೆ ಯಾವುದೋ ಬಾಡಿಗೆ ಸಿಕ್ಕಿದ್ರೆ ಸಿಗ್ತೀನಿ ರೀ.
ಬಾಡಿಗೆಗಳು ಬೀಳಲ್ಲ. ಯಾವ್ದೋ ಒಂದ್ ಬಾಲ್ ಬಿತ್ತೈತೆ, ರೋಡ್ಗೆ ಹೋಯ್ತು. ಕೆಳಗಡೆ ಐತಾ? ಮಗು ಆಟ ಆಡುತ್ತೆ. ಡ್ಯಾನ್ಸ್ ಅಣ್ಣ.
भैया भैया, किसी का गिरा हुआ है, दे के आ रही हूँ मैं उनको।
ಹಾ,
Thank you.
ಕಳ್ಮುಂಡೆ ಕೇಶಕ ಗಿರಾ ಹೇ ದೇಕೆ ಅವ್ರು ಅಂತ ಎತ್ಕೊಂಡು ಹೋದ್ಲು. ನನ್ ಮಗ್ಳು ಆಟ ಆಡ್ತಾಳೆ ಅಂತ ಎತ್ಕೊಂಡೆ. ನನ್ ಕೈ ಸಿಕ್ಕಿದ್ರೆ ನಿಲ್ಸ್ತಾರೆ, ಎತ್ಕೊಂಡು ಹೋಗ್ಬಿಡ್ತಿದ್ದೆ ನಾನು. ಅವ್ ಓಡ್ ಬರ್ತಾಳೆ ಅಲ್ಲಿಂದ. ನಾನ್ ಯಾರು ಹಿಂಗ್ ಓಡ್ ಬರ್ತಾವ್ರಲ್ಲ ಅಂತ ನೋಡಿದ್ರೆ ಅಲ್ಲಿ ಇದ್ರಲ್ಲಿ ಓಡ್ ಬರ್ತಾಳೆ. ಭಯ್ಯ ಭಯ್ಯ ಕಿಸಿಕ ಗಿರಾಯ ಅಂತೆ. ಮತ್ತೆ ಅಲ್ಲೇ ಸುಮಾರು ಹೊತ್ತು ಕಾದೆ, ಅರ್ಧ ಮುಕ್ಕಾಲ್ ಗಂಟೆ ಕಾದೆ, ಅದು ಬರ್ಲಿಲ್ಲ. ನಾ ಕಾದ್ರೆ ಸುಮ್ನೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸೀದಾ ಮಿಷಿನ್ ಹಾಕೋ ಬರಕ್ ಹೋಗ್ತಾ ಇದೀನಿ. ಬೆಳಿಗ್ಗೆ ಅದು ಇದ್ರ ಹತ್ರ ಇಳ್ತಿದ್ನಲ್ಲ ದೇವಸ್ಥಾನ ಹತ್ರ, ಅಲ್ಲಿ ಹೋಗ್ತಾ ಇದೀನಿ. ಅಲ್ಲಿಂದ ಮಿಷಿನ್ ಹತ್ತಿಸ್ಕೊಂಡು ಯಾರು ಇಲ್ಲ, ನಾನು ಒಬ್ನೇ. ಅಲ್ಲಿ ಯಾರನ್ನ ಇಟ್ಕೊಂಡು ಹತ್ತಿಸ್ಕೋಬೇಕು, ಒಬ್ನೇ ಬೇರೆ. ಹತ್ತಿಸ್ಕೊಂಡು ಅಂಗಡಿಗೆ ನಿಲ್ಸಿದ್ರೆ ಇನ್ನ ಮನೆ ಹತ್ರ ಹೋದೆ ತಿರ್ಗಾ ಬಾಡಿಗೆ ಹೊಡಿಯಕ್ ಮನ್ಸ್ ಬರಲ್ಲ, ಸೀದಾ ಹಂಗೆ ಮನೆಗ್ ಹೋಗ್ಬಿಡೋದ ಅಷ್ಟೇ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಜನ ಹಂಗೆ ನೋಡ್ತಾ ಇದೀರಾ, ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು, ನಮಗೂ ಒಂದು ಇಂಟ್ರೆಸ್ಟ್ ಬರುತ್ತೆ ವಿಡಿಯೋ ಮಾಡಕ್ಕೆ. ಮತ್ತೆ Porter ನೋಡಿ, ಇವತ್ತು ಅಲ್ಲಿ ಹೋಗಿದ್ನ, ಅಲ್ಲಿಂದ ಬಾಡಿಗೆ ಬಂತು. ಇದೇ ತರ ನಾನು ಏನಾದ್ರು ಗಾಡಿ ತಗೊಂಡಾಗಿಂದ ನಾನು ಮಾಡಿದ್ದಿದ್ರೆ ಇಷ್ಟೊತ್ತಿಗೆ ಎಷ್ಟೋ ದುಡ್ಡು ಮಾಡ್ಬಿಡ್ತಿದ್ದೆ ನಾನು. ಇನ್ನೇನ ಆ ಕಂಪ್ನಿಗೆ ಹೋದ್ರೆ ಹಿಂಗೆ ಬರ್ತಾ ಹೋಗ್ತಾ ಎರಡೋ ಬಾಡಿಗೆ ಮಾತಾಡ್ಕೊಂಡು ಹೋಗೋದಲ್ಲ, ಅದರಿಂದ ನಾನು ಜಾಸ್ತಿ ತಲೆ ಕೆಡ್ಸ್ಕೊತಾ ಇರ್ಲಿಲ್ಲ. ಈ ತರ ಮಾಡಿದ್ದಿದ್ರೆ ಬೇಜಾನ್ ದುಡ್ಡು ಮಾಡ್ಬೋದಿತ್ತು. ಏನ್ ನೋಡೋಣ, ಅದು ಒಂದ್ಸಲಿ ಕೆಟ್ಟಾಗ್ಲೇ ಬುದ್ಧಿ ಬರೋದು. ಬನ್ನಿ, ಇಷ್ಟೇ. ಈ ವಿಡಿಯೋ ನೋಡಿದಕ್ಕೆ ತುಂಬಾ ಧನ್ಯವಾದ. ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. <laughs> Okay, bye bye.